ಮಾಚಪ್ಪ, ಮಾಂಸ ತಿನ್ನೋರು ತಾನೇ ಗೊತ್ತು ಮಾಂಸದ ರುಚಿ. ಮಾಂಸ ಮಾಂಸಕ್ಕೆಲ್ಲ ಶರಣ, ಯಾವ ಮಾಂಸ ರುಚಿಯಪ್ಪ ಸಿದ್ದಯ್ಯ. ಬಡವಾಳಿ ಶರಣ ಲಿಂಗಯ್ಯ ನೀವೇ ಬನ್ನಿ. ಗುರುಗಳು ಆಡಿದ ಮಾತು ಕೇಳಿ ಮಾಚಪ್ಪ. ಬುದ್ಧಿ ಕೋಳಿ ಕುರಿ ಕೂದು ತಿನ್ನುತ್ತವರೇ ಗುರುದೇವ, ನಳ್ಳಿಗುಳ್ಳ ತಿನ್ನುತ್ತವರೇ, ಮೀನು ಮಿಡಿತ ತಿನ್ನುತ್ತವರೇ, ಹಕ್ಷಿ ಪಕ್ಷಿ ತಿನ್ನುತ್ತವರೇ, ಯಾವ ಮಾಂಸ ತಿಂದರುವೆ ನರಮನಸನ ನಾಲಿಗೆಗೆ ಯಾವುದೂ ರುಚಿಯೇ ಇಲ್ಲ. ಮಾಚಪ್ಪನಿಗೆ ಅನುಸೂನ್ಯ ಜಾಸ್ತಿ ಅಂತೆ, ಆಡ್ದ ಮಾತು ಮರ್ತುಕೊಳ್ಳೋದು ಬಲು ಜಾಸ್ತಿ ಅಂತೆ ಮಾಚಪ್ಪ. ದೇವರು ಅನ್ನೋದು ಗೊತ್ತಿದ್ದೇ ಹೋಯ್ತು ಮಾಚಪ್ಪನಿಗೆ. ಮರಿ ಮಾಂಸ ರುಚಿ ಅಂತ ಹೇಳಕ್ ಹೋಗ ಬದಲು ನಾಲ್ಗೆ ಹೊಳೆದೆ ಹೋಗ್ಬಿಟ್ಟು ಮಾಚಪ್ಪ. ಬುದ್ಧಿ ಮಾಂಸ ಮಾಂಸಕ್ಕೆಲ್ಲ ಈ ಮನುಷ್ಯನ ಮಾಂಸ ರುಚಿಯಪ್ಪ ಸಿದ್ದಯ್ಯ.